ನಾನು ಕೂತೀನಿ ಸ್ಟ್ರೈಟಿಂದ.
ಹಿಂದೆ ಹೋಗು.
ಸ್ಪೆಕ್ಸ್ ಹಾಕಲ್ಲ ಎಲ್ಲದಕ್ಕೂ.
ಹಳಗುಳಿ ಮನೆ ಆಟ ಆಡೋದಕ್ಕೆ.
ಹೆಲೋ ಎಲ್ರಿಗೂ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನಿಸುತ್ತೆ. Welcome back to Deema vlogs. So ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಅಂದರೆ ಹರಿಹರೇಶ್ವರ temple ನಿಯರ್ ದಾವಣಗೆರೆ ನಿಯರಲ್ಲೇ ಇರೋದು. ಸೊ ಬೋರ್ ಅನಿಸಿತ್ತು, ಹಂಗಾಗಿ ಹರಿಹರೇಶ್ವರ ಟೆಂಪಲಿಗೆ ಹೋಗಿದ್ವಿ. ಟೆಂಪಲ್ಲು ಇವತ್ತು ನಾವು ಆ್ಯಕ್ಚುಲಿ ಮಧ್ಯಾಹ್ನ ಹೋಗಿದ್ವಿ, ಕ್ಲೋಸ್ ಆಗಿಬಿಟ್ಟಿತ್ತು. ಸೊ ಈಚೆಯಿಂದನೇ ನೋಡಿ ದರ್ಶನ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೇವರು.
ಇದೆಲ್ಲ ಅವಾಗಿನ ಕಾಲ, ಎಷ್ಟು ವರ್ಷ ಆಗಿರ್ಬೋದು ಇದು ಕೆತ್ತಿ.
ಇದು ಸುಮಾರು ವರ್ಷ ಆಗಿದೆ.
ಏನು ವಿಶೇಷತೆ ಆಗಿಲ್ಲ, ಅದೇ ಬೇಜಾರು.
ಹೌದು.
ಅಲ್ಲ, ಪ್ಲಾಸ್ಟಿಕ್ ಹಾಕಿ ಹಾಕಿದ್ರೆ
ಮತ್ತು ಅಲ್ಲಿ ಸ್ಯಾನ್ಸ್ಕ್ರಿಟಲ್ಲಿ ಏನೋ ಬರೆದಿದ್ರು, ಬಟ್ ಅದು ಏನು ಅಂತ ನಮಗಂತೂ ಅರ್ಥ ಆಗಲಿಲ್ಲ. ಬಿಸಿಲು ತುಂಬಾ ಇತ್ತು, ಅಲ್ಲಿ ನಿಂತ್ಕೊಳ್ಳೋದಕ್ಕೆ ಫುಲ್ ಕಾಲು ಸುಟ್ಟು ಹೋಗ್ತಿತ್ತು. ನಿಮ್ಗೇನಾದರೂ ಅರ್ಥ ಆಗಿದ್ರೆ, ನೀವು ಸ್ಯಾನ್ಸ್ಕ್ರಿಟ್ ಓದಿದರೆ ನೀವು ಓದಿ ಅದು ಏನು ಅಂತ. ಅದ್ರ ಪಕ್ಕದಲ್ಲಿ ಇನ್ನೂ ಒಂದಿತ್ತು, ಬಟ್ ಅದು ಫುಲ್ ಉದ್ದ ಇತ್ತದು. ಆ್ಯಕ್ಚುಲಿ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅಂದರೆ ಚಿಕ್ಕ ಚಿಕ್ಕ ಶಿಲೆಗಳು ಮಸ್ತ್ ಕೆತ್ತನೆ ಮಾಡಿದ್ದಾರೆ. ನನಗಂತೂ ಸಖತ್ ಇಷ್ಟ ಆಯಿತು ಆ temple. ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಹೋಗಿರೋದು. ಮಹಿಯವರು ಆಲ್ಮೋಸ್ಟ್ ಅಲ್ಲೆಲ್ಲ ಶೂಟ್ ಮಾಡ್ತಾರೆ, ಮೀನ್ಸ್ ನಿಯರ್ ನಿಯರಲ್ಲೇ ಯಾರಿಗಾದ್ರೂ ಶೂಟ್ ಅದು ಇದು ಬೇಕಂತಂದರೆ ಪ್ರೀ ವೆಡ್ಡಿಂಗ್ಸು, ಸೊ ಅದೆಲ್ಲ ಹರಿಹರೇಶ್ವರ ಟೆಂಪಲಲ್ಲಿ ಮಾಡ್ತಾರೆ. ಸೊ ಅದಕ್ಕೆ ನಾನು ಯಾವತ್ತೂ ಹೋಗಿಲ್ವಲ್ಲ ಅಂದ್ಬಿಟ್ಟು ಇವತ್ತು ಅಲ್ಲಿಗೆ ಹೋಗೋಣ ಅಂತ ಹೋಗಿದ್ವಿ. ಮತ್ತು ಅಲ್ಲೂ ಮತ್ತು ಇನ್ನೊಂದು temple ಅದ್ರ ಪಕ್ಕದಲ್ಲೇ ಸುಮಾರು temple ಇದ್ದಾವೆ, ಅದು ಕ್ಲೋಸ್ ಆಗಿಬಿಟ್ಟಿತ್ತು. It's okay, ಇನ್ನೇನು ಮಾಡೋದು ಅಂದ್ಬಿಟ್ಟು ನೆಕ್ಸ್ಟ್ ಹಂಗೆ ಮುಂದೆ ಹೋದ್ವಿ. ಆ ಚಿತ್ರಗಳನ್ನೆಲ್ಲ ನೋಡ್ಕೊತ ಹಂಗೆ ಮುಂದೆ ಹೋದ್ವಿ.
ಇನ್ನೊಂದು ಶಿವನ ದೇವಸ್ಥಾನ ಇದೆ.
ವಾವ್ ಅಪ್ಪು,
ವಾಹ್, ಇಲ್ಲಿ
ಶಿವನ ದೇವಸ್ಥಾನ, ಶಿವ ಇದೆ. ಇದು ಹತ್ತುತ್ತೇನೆ, ಏನೂ ಆಗಲ್ಲ. ಶಿವ ದೀಪ ಹಚ್ಚಿದ್ದಾರೆ ಇಲ್ಲಿ. ಶಿವನ ಕಿವಿಯಲ್ಲಿ ಏನಾದರೂ ಹೇಳಿದ್ರೆ ಆಗತ್ತಂತೆ. ನಾನು ಟ್ರೈ ಮಾಡಲಾ?
ಶಿವ ಎಲ್ಲ ನಂದಿ ನಂದಿ
ಹಾಂ ಸಾರಿ, ನಂದಿ ಕಿವಿಯಲ್ಲಿ ಏನಾದರೂ ಹೇಳಿದ್ರೆ ಆಗತ್ತಂತೆ. ನಾನು ಟ್ರೈ ಮಾಡಲಾ?
ಮಾಡು.
ಇಲ್ಲೆಲ್ಲ ಮಾರ್ನಿಂಗೇ ಬಂದು ಪೂಜೆ ಮಾಡಿದಾರಲ್ಲ.
ಹ್ಞೂ, ಇಲ್ಲೆಲ್ಲ ಮಾರ್ನಿಂಗೇ ಬರ್ತಾರೆ.
ಅಪ್ಪು, ಇದೇನು ಗೊತ್ತಾ ಇದು?
ಬಿಲ್ಪತ್ರೆ ಇದನ್ನ ಅಲ್ಲ, ಬಿಲ್ಪತ್ರೆ ಅಲ್ಲ,
ಹ್ಞೂ ಹಾಂ, ಇದೊಂದು ಗಿಡ ಬರುತ್ತೆ ಗೊತ್ತಾ?
ಸಣ್ಣದ.
ಅದ್ರೊಳಗಡೆ ಹಿಂಗೆ ಓಪನ್ ಮಾಡಿದ್ರೆ ಲಿಂಗು ಇರುತ್ತೆ, ಯೆಲ್ಲೋ ಕಲರ್ ಇರುತ್ತೆ ಅದರೊಳಗೆ.
ಅದು ಬೇರೆ, ಅದು ಬೇರೆ, ಅದು ಬೇರೆ, ಅದು ಬೇರೆ. ಹಂಗೆ ರೌಂಡ್ ಹಾಕು, ಹಾಕು ಹಾಕು.
ಕಾಲು ಫುಲ್ ಸುಟ್ಟು. ಹೋಗೋಣ.
ಮಹಾಲಕ್ಷ್ಮಿ.
ನೋಡಿ, ಎಲ್ಲ ಕೈ ಮುಕ್ಕೊಳ್ಳಿ.
ಹಳಗುಳಿ ಮನೆ ಆಟ ಆಡೋದಕ್ಕೆ.
ನೋಡಿ, ಇಲ್ಲಿ ತೋರಿಸ್ಲಾ?
ಹ್ಞೂ.
ನೋಡಿ, ಆಟ ಆಡೋದಲ್ಲ ಇದು. ಅದಕ್ಕೆ ಹಾಂ, ಬಿಸಿಲಿಗೆ ಫುಲ್ ಮ್ಯಾಟ್ ಹಾಕಿದ್ದಾರೆ. ಒಂದು ಹೆಜ್ಜೆನೂ ಕಾಲು ಇಡೋಕ್ಕಾಗ್ತಿಲ್ಲ, ಫುಲ್ ಸುಟ್ಟೋಗ್ತಿದೆ. ಅಷ್ಟು ಹೈಟಿಂದ ಎಗ್ರಿ ನಾನು ಕೂತಿದ್ದೀನಿ ನಾನು ಕೂತಿದ್ದೀನಿ ಇಷ್ಟು ಹೈಟಿಂದ ಎಗ್ರಿ.
ಮತ್ತು ಅಲ್ಲಿ ಪಾನಿಪುರಿ ಎಲ್ಲಿ ನೋಡಿದ್ರೂ ತಿನ್ನಬೇಕು ಅನಿಸುತ್ತೆ. ಸೊ ಮಹಿಗೆ ಹೇಳ್ದೆ ಪಾನಿಪುರಿ ತಿನ್ನೋಣ ಅಂತ. ಸೊ ಪಾನಿಪುರಿ ತಿನ್ಕೊಂಡು ತಿನ್ಕೊಂಡು ಬರ್ತಿದ್ದೀವಿ. ಅಲ್ಲಿ ಒಂದು ಬೆಕ್ಕಿತ್ತು, ಸೋ ಕ್ಯೂಟ್ ಅನ್ನಿಸ್ತು. ಆ್ಯಕ್ಚುಲಿ ನನಗೆ ಈ ನಾಯಿ, ಬೆಕ್ಕುಗಳು ಇವೆಲ್ಲ ತುಂಬ ಇಷ್ಟ ಆಗುತ್ತೆ. ಬಟ್ ಬೆಕ್ಕು ಸಾಕೋದಕ್ಕೆ ಇಷ್ಟ ಆಗಲ್ಲ, ಜಸ್ಟ್ ನೋಡೋದಕ್ಕಷ್ಟೇ.
ಇನ್ನೊಂದು ಹೆಚ್ಚು ಕೊಡು. ಉಪ್ಪು ಖಾರ ಜಾಸ್ತಿ ಆಗಿದೆ. ಏ, ಇಲ್ಲಿ ಕೊಡು.
ಹಾಂ, ಆಮೇಲೆ ಬಿಸಿಲಿತ್ತು ತುಂಬ ಅಂತ ಪಾಪ ಅವರು ಅಲ್ಲಿಂದ ಫುಲ್ ಗಾಡಿ ಓಡಿಸ್ಕೊತ ಬರ್ತಿದ್ರು. ನೆಕ್ಸ್ಟ್ ನಾನು ಇಸ್ಕೊಂಡೆ, ನಾನು ಗಾಡಿ ಓಡಿಸ್ತೀನಿ ಕೊಡಿ ಅಂತ ಅಂದ್ಬಿಟ್ಟು. ಸೊ ಅದಾದಮೇಲೆ ನೆಕ್ಸ್ಟ್ ಮನೆಗೆ ಬಂದ್ವಿ, ರೀಚ್ ಆದ್ವಿ. ಸೊ ಎಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ please like, subscribe, comment, share. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Take care.